ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಯಾದಗಿರಿ ಜಿನಕೇರಾ ತಾಂಡದಲ್ಲಿ ಸಿಡಿಲು ಬಡಿದು 4 ಜನ ಸಾವು, 8 ಜನರಿಗೆ ಗಂಭೀರ ಗಾಯ. ಯಾದಗಿರಿಯಲ್ಲಿ ಸಂಜೆ ತಾಲೂಕಿನಲ್ಲಿ ಜಿನಕೇರಾ ತಾಂಡದ ಹೊರವಲಯದ ಜಮೀನಿನಲ್ಲಿರುವ ಮರಗಮ್ಮ ದೇವಸ್ಥಾನದಲ್ಲಿ ಸಿಡಿದು ಬಡಿದು 4 ಜನರು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. 8 ಜನರಿಗೆ ಗಂಭೀರ ಗಾಯಗಳಾಗಿದ್ದು, ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಯಾದಗಿರಿಯ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನೆ ಹಿನ್ನೆಲೆ ಇಂದು ಸಂಜೆ ಭಾರೀ ಮಳೆ. ತಾಲೂಕಿನಲ್ಲಿ ಮಳೆ ಸುರಿಯಿತು. ತಾಂಡದ ಜನರು ತಮ್ಮ ಜಮೀನಿನಲ್ಲಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದರು. ಮಳೆಯಿಂದ ರಕ್ಷಣೆ ಪಡೆಯಲು ತಮ್ಮ ಜಮೀನಿನಲ್ಲಿದ್ದ ಮರಗಮ್ಮ ದೇವಸ್ಥಾನದ ಒಳಗೆ ಎಲ್ಲರೂ ಸೇರಿದರು. ಅದೇ ಸಮಯದಲ್ಲಿ ದುರದೃಷ್ಟ ಸಿಡಿಲು ದೇವಸ್ಥಾನಕ್ಕೆ ಬಡಿದಿದೆ. ಸ್ಥಳದಲ್ಲಿ 18 ವರ್ಷದ ನೇನು, 30 ವರ್ಷದ ಕಿಶನ್, 22 ವರ್ಷದ ಜೇನು, 30 ವರ್ಷದ ಸುಮಿಬಾಯಿ ಅನ್ನುವರು ಸಾವನ್ನಪ್ಪಿದ್ದಾರೆ. ವಿಷಯ ತಿಳಿಯುತ್ತಲೇ ಯಾದಗಿರಿ ಗ್ರಾಮೀಣ ಪೊಲೀಸ್ ಠಾಣೆ ಪಿಎಸ್ಐ ಹನುಮಂತ ಬಂಕಲಗಿ ಸಿಬ್ಬಂದಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಸಹಕಾರದೊಂದಿಗೆ ಗಾಯಗೊಂಡವರನ್ನು ಮೊದಲು ಚಿಕಿತ್ಸೆಗೆ ಆಂಬ್ಯುಲೆನ್ಸ್ ಮೂಲಕ ಜಿಲ್ಲಾಸ್ಪತ್ರೆಗೆ ಸಾಗಿಸಿದರು. ನಂತರ ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗಾಗಿ ಜಿಲ್ಲಾಸ್ಪತ್ರೆಗೆ ಕರೆತರಲಾಯಿತು. ಈ ಪ್ರಕರಣ ಯಾದಗಿರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ವರದಿಗಾರರು ಪರಶುರಾಮ್ ಕಿಲ್ಲನ್ಕೇರ್, ಬಂದಳ್ಳಿ, ಯಾದಗಿರಿ.
ಇದು ಗಾಡಿ.
ಮೊಳ ಕೊಡು.